ರಾಷ್ಟ್ರೀಯ ಹೆದ್ದಾರಿ 66ರ Haleyangadi ಬಸ್ ತಂಗುದಾಣ ಕಸದ ಕೊಂಪೆಯಾಗಿದ್ದು ಸ್ವಚ್ಛತೆ ಕನಸಿನ ಮಾತಾಗಿದೆ. ಮಂಗಳೂರಿನಿಂದ ಕಿನ್ನಿಗೋಳಿ ಕಡೆಗೆ ಹೋಗುವ ಬಸ್ಗಳು ನಿಲ್ಲುವ ರಾಷ್ಟ್ರೀಯ ಹೆದ್ದಾರಿ Haleyangadi ಜಂಕ್ಷನ್ ಬಳಿಯ ಬಸ್ ತಂಗುದಾಣ ಎದುರು ಭಾಗದ ಹೆದ್ದಾರಿ ಬದಿಯ ಮಾರ್ಗಸೂಚಿ ಫಲಕ ತುಕ್ಕು ಹಿಡಿದಿದೆ. ಬಸ್ ತಂಗುದಾಣದ ಹಿಂದುಗಡೆ ರಾಶಿ ರಾಶಿ ಕಸ ಮಳೆ ನೀರಿನಲ್ಲಿ ಕಾಣಸಿಗ್ತಾ ಇದೆ. ಕೊಳೆತು ಹೋಗಿ ದುರ್ವಾಸನೆಯುಕ್ತ ವಾತಾವರಣ ಸೃಷ್ಟಿಯಾಗಿದೆ. ಬಸ್ ತಂಗುದಾಣದ ಎದುರುಗಡೆ ಮಳೆ ನೀರು ನಿಲ್ಲುತ್ತಿದ್ದು ಕೆರೆಯಂತಾಗಿ ಕೆಸರುಮಯ ವಾತಾವರಣ ಉಂಟಾಗಿದೆ. ಇದರಿಂದಾಗಿ ಪ್ರಯಾಣಿಕರು ತಂಗುದಾಣದಲ್ಲಿ ಬಸ್ಸಿಗಾಗಿ ಕಾಯುವಾಗ ಮಳೆ ಬಂದರೆ ಕುಳಿತುಕೊಳ್ಳಲು ಅನಾನುಕೂಲವಾಗಿದೆ. ಇನ್ನೊಂದೆಡೆ Haleyangadi ಜಂಕ್ಷನ್ ಹೆದ್ದಾರಿ ಬದಿ ಮಳೆ ನೀರು ಹರಿದು ಹೋಗಲು ತೋಡಿನ ಚರಂಡಿಗೆ ಸೂಕ್ತ ಪೈಪ್ ಅಳವಡಿಸದೆ ತೆರೆದ ಸ್ಥಿತಿಯಲ್ಲಿದ್ದು ಅಪಾಯಕಾರಿಯಾಗಿ ಪರಿಣಮಿಸಿದೆ. ಈ ಬಗ್ಗೆ ಅನೇಕ ಬಾರಿ ಸ್ಥಳೀಯ ಪಂಚಾಯತ್ ಹಾಗೂ ಗ್ರಾಮಸ್ಥರು ಹೆದ್ದಾರಿ ಇಲಾಖೆಗೆ ಅವ್ಯವಸ್ಥೆಗಳ ಬಗ್ಗೆ ಮನವಿಯನ್ನ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ. ಈ ಕುರಿತಾಗಿ ಸಾಮಾಜಿಕ ಕಾರ್ಯಕರ್ತ ಧರ್ಮಾನಂದ ಶೆಟ್ಟಿಗಾರ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅವ್ಯವಸ್ಥೆಗಳನ್ನು ಕೂಡಲೇ ಸರಿಪಡಿಸಬೇಕು, ಇಲ್ಲದಿದ್ದರೆ ಪ್ರತಿಭಟನೆ ಎದುರಿಸಿ ಎಂದು ಧರ್ಮಾನಂದ ಶೆಟ್ಟಿಗಾರ್ ಹೆದ್ದಾರಿ ಇಲಾಖೆ ಅಧಿಕಾರಿಗಳನ್ನ ಎಚ್ಚರಿಸಿದ್ದಾರೆ.